Hi, welcome to my channel Allrounder M. ಮನೆಯಲ್ಲಿ ಯಾರಿಗೂ ಬೇಡವಾದಳು ಭಾಗ 5 ಕಥೆಯನ್ನು ಮುಂದುವರಿಸೋಣ. ಮರುದಿನ ಕೋಲಾರದಿಂದ ಲಗ್ನ ಪತ್ರಿಕೆ ಬಂದಿತು. ಒಂದೇ ಲಗ್ನ ಪತ್ರಿಕೆಯಲ್ಲಿ 3 ಜನ ಹೆಣ್ಣು ಮಕ್ಕಳ ವಿವಾಹಕ್ಕೂ ಆಹ್ವಾನಿಸಿದ್ದರು. ಶ್ಯಾಮಪ್ಪ ಹಾಗೂ ಸಾವಿತ್ರಮ್ಮ ಚೈತ್ರದವರೆಗೆ ಸಹ ಕಾಯದೆ ಪಾಲ್ಗುಣದಲ್ಲೇ ಲಗ್ನ ಮಾಡುತ್ತಿದ್ದಾರೆ. ಪಾಲ್ಗುಣ ಪಂಚಮಿ ಅಂದು ಸ್ವಾತಿ ಹಾಗೂ ಸರಳರ ಮದುವೆ, ಪಾಲ್ಗುಣ ಅಷ್ಟಮಿ ಅಂದು ಸವಿತಾ ಮದುವೆ. ಲಗ್ನ ಪತ್ರಿಕೆಯನ್ನು ನೋಡಿ ದುಃಖ ಉಕ್ಕಿ ಬಂತು. ಸ್ವಾತಿ ಸರಳ ನನಗೆ ಅಕ್ಕಂದಿರಾದ ಕಾರಣ ಅವರ ಮದುವೆ ಆಗಲಿ, ಆದರೆ ಸವಿತಾ ನನ್ನ ತಂಗಿ, ಅವಳಿಗೂ ಮದುವೆಯೇ? ಅವಳನ್ನು ವಿವಾಹವಾಗುತ್ತಿರುವವನು ನಾಗು. ನಾಗು ತಾಯಿ ಹಲವಾರು ಬಾರಿ ಬಂದು ಶಶಿಕಲಾಳನ್ನು ಕೇಳಿದ್ದಳು. ನಿಮ್ಮ ಶಶಿನ ನಮ್ಮ ನಾಗುಗೆ ಕೊಡಿ, ಹಾಲನ್ನ ಹಾಕಿ ಧಾರೆ ಎರೆದುಕೊಟ್ಟರೂ ಒಪ್ತೀನಿ ಎನ್ನುತ್ತಿದ್ದರು. ಸಾವಿತ್ರಮ್ಮ ನಗುತ್ತಾ, ಅವಳು ಹೊರಟು ಹೋದರೆ ಕಟ್ಟಿಗೆ ಒಲೆಯಲ್ಲಿ ಅಡಿಗೆ ಮಾಡಿದ ಮುಸರೆ ಪಾತ್ರೆಗಳನ್ನು ಯಾರು ತೊಳೆಯಬೇಕು? ಅಕ್ಕಂದಿರಿಗೆ ಮಾಡದೆ ನಾವು ತಂಗಿಯಾದ ಅವಳಿಗೆ ಈಗಲೇ ಮಾಡೋಲ್ಲಮ್ಮ. ಶಶಿನ ನಿಮಗೆ ಸೊಸೆಯಾಗಿ ಬರಬೇಕಂದ್ರೆ ನೀವು ಇನ್ನೂ 4-5 ವರ್ಷ ಕಾಯಬೇಕು ಎಂದು ಹೇಳುತ್ತಿದ್ದರು. ಆಕೆಯು ನಗುತ್ತಾ, ಇರ್ಲಿ ಬಿಡಿ, ನಮ್ಮ ನಾಗುಗಿನ್ನೂ 24 ವರ್ಷ, ಅವನು ಪ್ರೈವೇಟ್ ಆಗಿ BCom ಮಾಡ್ಕೋತಿದ್ದಾನೆ. ಅದಾದರೆ ಕಂಪನಿಯಲ್ಲಿ ಅವನಿಗೆ ಚೀಫ್ ಅಕೌಂಟೆಂಟ್ ಅಂತ 5,000 ಸಂಬಳ ಕೊಡ್ತಾರೆ ಎನ್ನುತ್ತಿದ್ದರು. ಕಾಲಚಕ್ರ ಉರುಳುತ್ತಲೇ ಇತ್ತು. 18 ವರ್ಷದ ಶಶಿಕಲಾ 22ರ ತರುಣಿಯಾದಳು. ಅತ್ತ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ನಾಗರಾಜ್ BCom ಮುಗಿಸಿ ಚೀಫ್ ಅಕೌಂಟೆಂಟ್ ಆಗಿದ್ದ. 24ರ ಅವನು 28ರ ತರುಣನಾಗಿದ್ದ. ಶಶಿಕಲಾ ಇಲ್ಲಿ ಅಡಿಗೆಯವಳಾಗಿ ಬಂದಳು. ನಾಗರಾಜನಿಗೆ ಈಗ ಬೇರೆ ಬೇರೆ ಹೆಣ್ಣುಗಳು ಬರುತ್ತಿದ್ದವು. ಅವರ ಮನೆಯಲ್ಲಿ ಶಶಿ ಮುದ್ದಾಗಿದ್ದಾಳೆ. ಆದರೆ ಮದುವೆ ಸ್ವಾತಿ ಸರಳಗಾಗದೆ ಇವರು ಶಶಿಗೆ ಮಾಡೋಲ್ವಲ್ಲ ಎಂದಿದ್ದರಾಕೆ. ಅದನ್ನು ಪಕ್ಕದ ಮನೆಯಾಕೆ ಬಂದು ತಾಯಿಗೆ ಬಿತ್ತರಿಸಿದ್ದರು. ಆದರೂ ತಾಯಿಯ ಅಚಳಲಾಗಿದ್ದಳು. ಆದರೆ ಅದೇ ತಾಯಿ ಈಗ 22 ವರ್ಷದ ತನ್ನನ್ನು ಬಿಟ್ಟು 20ರ ವಯಸ್ಸಿನ ಸವಿತಾಗೆ ಮದುವೆ ಮಾಡುತ್ತಿದ್ದಾರೆ. ತಾಯಿ ಈ ರೀತಿ ಸೇಡು ತೀರಿಸಿಕೊಂಡರೇನು, ನನಗೆ ದೇವರು ಧೀರಜ್ನನ್ನು ಕೊಟ್ಟಿಲ್ಲವೇ ಎಂದುಕೊಂಡಳು. ನಾವು 8 ದಿನ ಕೋಲಾರಕ್ಕೆ ನಿಮ್ಮನೆ ಮದುವೆಗೆ ಹೋಗ್ತಿದ್ದೀವಿ, ನೀನು ಬರ್ತೀಯ ತಾನೆ ಎಂದರು ದೊಡ್ಡಮ್ಮ. ಶಶಿಕಲಾ ಮೊದಲೇ ಈ ಬಗ್ಗೆ ಅನುರಾಧಳಲ್ಲಿ ಚರ್ಚಿಸಿದ್ದಳು. ಇಲ್ಲ ದೊಡ್ಡಮ್ಮ, ನಾನು ಆ ಮದುವೆಗೆ ಬರಲ್ಲ. ನನ್ನನ್ನು ಬಿಟ್ಟು ನನ್ನ ತಂಗಿಗೆ ಮದುವೆ ಮಾಡ್ತಿದ್ದಾರೆ. ಇನ್ನು ನನಗೆ ತವರಿನ ಸಂಬಂಧ ಮುರಿದ ಹಾಗೆ.
ನಾನು ನೀವು ಬರೋವರೆಗೂ 8 ದಿನ ಪಕ್ಕದ ಮನೆಯಲ್ಲಿ ಇರ್ತೀನಿ ಎಂದಳು. ಅವರು ಅಸಮಾಧಾನದಿಂದ, ನೀನು ಯಾರಿಗೆ ವಿಧೇಯಳಾಗಿದ್ದೀಯಾ ಹೇಳು? ನಮಗೂ ವಿಧೇಯಳಲ್ಲ, ತಂದೆ ತಾಯಿಗೂ ಹಿತವಾಗಿಲ್ಲ. ಸಾವಿತ್ರಿ ಅಂತೂ ಇಂಥ ಮಗಳು ಇದ್ದರೂ ಒಂದೇ ಸತ್ತರೂ ಒಂದೇ ಎಂದಳು ಎಂದರು. ನಿಮಗೇನು ಅವಿಧೇಯತೆ ತೋರಿಸ್ತಿದ್ದೀನಿ ದೊಡ್ಡಮ್ಮ? ಕೊಡೋ 300 ರೂಪಾಯಿಗಳಿಗೆ 3 ಹೊತ್ತು ಕತ್ತೆ ಚಾಕ್ರಿ ಮಾಡ್ತಾ ಇಲ್ವಾ ಎಂದಳು. ಕತ್ತೆ ಚಾಕ್ರಿ ಏನಿದೆ? ಸಿಂಕಲ್ಲಿ ಅರೆಬರೆ ಪಾತ್ರೆ ತೊಳೆದು ಹಾಗೇ ಅಡುಗೆ ಮಾಡ್ತಿ. ಲೋಟಗಳು ಸ್ಟೀಲ್ ಪಾತ್ರೆಗಳು ಕಳೆಗೆಟ್ಟಿವೆ. ಬಟ್ಟೆಗಳನ್ನು ಸರಿಯಾಗಿ ಜಾಲಾಡುವುದಿಲ್ಲ. ನೆಲವನ್ನು 3 ದಿನಕ್ಕೊಮ್ಮೆ ಒರೆಸ್ತೀಯ. ಮಾಸಲು ಬಣ್ಣ ಬಂದಿರತ್ತೆ. ನಾವು ಒಳ್ಳೆಯ ಹುಡುಗಿ ಸಿಕ್ಕಿಲ್ಲ ಅಂತ ಸಹಿಸ್ತಿದ್ದೀವಿ. ಇವತ್ತಲ್ಲ ನಾಳೆ ನಿನ್ನನ್ನು ಓಡಿಸ್ತೀನಿ ಎಂದರು. ಓಡಿಸಿ ದೊಡ್ಡಮ್ಮ, ನೀವು ಹೋಗೋ ಅಂದರೆ ಒಂದು ಕ್ಷಣದ ಮೇಲೆ ನಾನಿಲ್ಲಿರಲ್ಲ ಎಂದಳು. ಮದುವೆಗೆ ಅವರೆಲ್ಲ ಹೊರಟು ಹೋದರು. ಅವಳು ಅನುರಾಧಳ ಮನೆ ಸೇರಿದಳು. ಆ ದಿನ ಪೋಸ್ಟ್ಗಾಗಿ ಕಾಯುತ್ತಾ ಕುಳಿತಿದ್ದಳು ಶಶಿಕಲಾ. ಆದರೆ ಪತ್ರ ಬಂದದ್ದು ಅನುರಾಧಳ ಹೆಸರಿಗೆ, ಪ್ರವೀಣ್ನಿಂದ ಬಂದಿತ್ತು. ಪ್ರವೀಣ್, ಮಾಧವ ನಿಲಯ, ಮಾಧವಿ ಎಸ್ಟೇಟ್, ವಸಂತಪುರ, ತುಮಕೂರು ಜಿಲ್ಲೆ. ಪ್ರೀತಿಯ ಲೇಖಕಿ ಅನುರಾಧ ಅವರಿಗೆ ನಿಮ್ಮಿಂದ ಅನುಮತಿ ಪಡೆದು ಹೊರಟ ಮೇಲೆ ಈಗಾಗಲೇ ಕಲಾವಿದ ಚಂದ್ರ ಅವರಿಗೆ ಮುಖಪುಟ ಪರಿಚಯಿಸಲು ಹೇಳಿದ್ದೇನೆ. ಹಾಗೂ ಬೆಂಗಳೂರಿನ ಪ್ರಸನ್ನ ಆಫ್ಸೆಟ್ ಪ್ರಿಂಟಿಂಗ್ ಅವರಿಗೆ ನಿಮ್ಮ ಹಸ್ತಪತ್ರಿಕೆಯನ್ನು ಕೊಟ್ಟಿದ್ದೇನೆ. ಪ್ರಸನ್ನ ಗ್ರಾಫಿಕ್ಸ್ನವರಿಂದ ಕೆಲಸ ನಡೀತಾ ಇದೆ. ನಿಮಗೆ ಒಂದು ಒಳ್ಳೆಯ ಕಾವ್ಯನಾಮ ಕೊಡಬೇಕು ಎಂದು ನಿಶ್ಚಯಿಸಿದ್ದೇನೆ. ಅನುರಾಧ ಎಂದರೆ ಏಕೋ ಹಳೆಯ ಕಾಲದ ಹೆಸರು ಅಂತ ಅನಿಸುತ್ತದೆ. ಅನುಪ್ರವೀಣ್ ಎಂದರೆ ಹೇಗೆ? ಕೋಪ ಬತ್ತ ಅನು? ನಿಮ್ಮ ಮೊದಲ ಕಾದಂಬರಿ ಓದಿಯೇ ನಾನು ನಿಮಗೆ ಮರುಳಾದೆ. ಸಾಹಿತ್ಯ ಕ್ಷೇತ್ರಕ್ಕೆ ನಾನು ಅಪರೂಪದವನೇನಲ್ಲ. ನೂರಾರು ಲೇಖಕರ ಸಾವಿರಾರು ಕೃತಿಗಳನ್ನು ಓದಿದ್ದೇನೆ. ನನ್ನ ಆತ್ಮೀಯ ಗೆಳೆಯನೂ ಲೇಖಕನೇ. ಅವನ ಪುಸ್ತಕಗಳನ್ನು ನಾನೇ ಪ್ರಕಟಿಸಿದ್ದೇನಲ್ಲವೇ? ಆದರೆ ವಸಂತ ಮಲ್ಲಿಗೆ ಪ್ರಕಾಶನ ಪ್ರಾರಂಭಿಸಿದಾಗ ಈ ಪ್ರಕಾಶನಕ್ಕೆ ಶಾಶ್ವತವಾಗಿ ಕೃತಿಗಳನ್ನು ಕೊಡುವ ಒಬ್ಬ ಲೇಖಕಿ ಬೇಕು. ಅವಳು ಚಿಕ್ಕ ವಯಸ್ಸಿನ ಯುವತಿಯಾಗಿರಬೇಕು, ಮುದ್ದು ಮುಖದ ಚೆಲುವೆಯಾಗಿರಬೇಕು ಎಂದು ನೂರಾರು ಕನಸು ಕಾಣುತ್ತಿದ್ದೆ. ಒಮ್ಮೆ ಅತ್ತಿಗೆ ನಮ್ಮ ಎಸ್ಟೇಟಿಗೆ ಮಧುಚಂದ್ರಕ್ಕೆಂದು ನಮ್ಮಣ್ಣನೊಡನೆ ಬಂದಿದ್ದರು. ಆ ಕಾಂಕ್ರೀಟ್ ಕಾಡುಗಳಾದ ಬೆಂಗಳೂರು, ತುಮಕೂರು ಎಲ್ಲ ತುಂಬಾ ಬೇಸರವಾಗಿದೆ ಕಣೋ. ಒಂದು 15 ದಿನ ಇಲ್ಲಿದ್ದು ಹೋಗ್ತೇನೆ. ಮದುವೆ ಆದ ಒಂದು ವರ್ಷದ ಮೇಲೆ ನಮ್ಮ ಹನಿಮೂನ್ ಶುರುವಾಗಿದೆ ಎಂದ ಅಣ್ಣ. ಅವನು ನಮ್ಮ ದೊಡ್ಡಪ್ಪನ ಮಗನಾದರೂ ನಾವಿಬ್ಬರು ಸ್ವಂತ ಅಣ್ಣ ತಮ್ಮಂದಿಯರಂತೆ ಇದ್ದೇವೆ. ಅವನಿಗೆ ನಮ್ಮ ಬಂಗ್ಲೆಗೆ ಹತ್ತಿರವಿರುವ ಗೆಸ್ಟ್ ಹೌಸ್ ಬಿಟ್ಟುಕೊಟ್ಟೆ. 20 ಎಕರೆಯ ಈ ಎಸ್ಟೇಟ್ ನೋಡಿಕೊಳ್ಳಲು ಮ್ಯಾನೇಜರ್ ಗುಮಾಸ್ತರಂತ 20 ಜನ ಸಿಬ್ಬಂದಿ ಇದ್ದಾರೆ. ನನ್ನ ಬಂಗಲೆ ದೊಡ್ಡದಿದೆ. ತಂದೆ ತಾಯಿ ಇಲ್ಲವೆಂಬ ಕೊರತೆಯನ್ನು ಬಿಟ್ಟರೆ ನನಗೆ ಬೇರೆಲ್ಲ ಐಶ್ವರ್ಯವಿದೆ. ತಂದೆ ತಾಯಿಗಳ ಕಡೆಯ ಸಂಬಂಧಿಕರು ಆಗಾಗ ಬಂದು ಹೋಗುತ್ತಿರುತ್ತಾರೆ. ಅಡಿಗೆ ಭಟ್ಟರಾದ ರಂಗಪ್ಪ ನನ್ನ ತಾಯಿಗೆ ಸೋದರ ಸಂಬಂಧಿಯಂತೆ.
ನಮ್ಮ ತಾತನಿಂದ ತನ್ನ ಪಾಲಿನ ಆಸ್ತಿ ಪಡೆದ ನಮ್ಮ ತಂದೆ 20 ವರ್ಷಗಳ ಕಾಲ ಬೆವರು ಸುರಿಸಿ ಈ ಎಸ್ಟೇಟ್ ಎಂಬ ನಂದನವನ್ನು ನಿರ್ಮಿಸಿದ್ದರು. 50ನೇ ವಯಸ್ಸಿನಲ್ಲಿ ತಾಯಿಯೊಡನೆ ಕಾಶಿಗೆ ಹೋದರು. ಗಂಗಾ ನದಿಯಲ್ಲಿ ದೋಣಿ ಪ್ರಯಾಣ ಮಾಡುತ್ತಿದ್ದಾಗ ಮುಳುಗಿ ಹೋದ ಆ ದೋಣಿ ಪ್ರಯಾಣಿಕರಲ್ಲಿ ನಮ್ಮ ತಂದೆ ತಾಯಿಯೂ ಸೇರಿದ್ದರು. ಆಗ ನನಗೆ 20ನೇ ವಯಸ್ಸು. BA ಮುಗಿಸಿದ್ದೆ. ಮುಂದೆ ಓದಲಾಗಲಿಲ್ಲ. ಕೆಲವು ದಿನಗಳ ಕಾಲ ಅಂತರ್ಮುಖಿಯಾಗಿದ್ದೆ. ನಮ್ಮ ತಂದೆಯವರು ಬ್ರಹ್ಮಚಾರಿಯಾಗಿದ್ದಾಗ ನೇಮಿಸಿಕೊಂಡ ಅಡಿಗೆಯಾತ ರಂಗಣ್ಣ. ಒಂದು ಸಲ ಆತನ ತಂಗಿಯನ್ನು ಕಂಡು ಆಕೆಯ ರೂಪವನ್ನು ಮೋಹಿಸಿ ಅಡಿಗೆಯವನ ತಂಗಿಯನ್ನೇ ಶಾಸ್ತ್ರೋಕ್ತವಾಗಿ ವಿವಾಹವಾಗಿ ಧರ್ಮಪತ್ನಿಯನ್ನಾಗಿ ಸ್ವೀಕರಿಸಿದರು. 28ನೆಯ ವಯಸ್ಸಿನಲ್ಲಿ ವಿವಾಹವಾದ ಅಪ್ಪ 22 ವರ್ಷಗಳ ಕಾಲ ಸುಖ ದಾಂಪತ್ಯವನ್ನು ನಡೆಸಿ ಗಂಗೆಯ ಪಾಲಾದರು. ರಂಗಣ್ಣ ಎಲ್ಲ ದುಃಖವನ್ನು ತಡೆದುಕೊಂಡು ಸಹಿಸಿಕೊಂಡು ನನ್ನ ಹಿತಕ್ಕಾಗಿ ಪ್ರಗತಿಗಾಗಿ ಬಾಳಿದರು. ಕಾಲ ಎಲ್ಲ ದುಃಖವನ್ನು ಮರೆಸುತ್ತದೆ ಅಲ್ಲವೇ? 5-6 ವರ್ಷಗಳ ನಂತರ ನಾನು ವಾಸ್ತವಕ್ಕೆ ಹೊಂದಿಕೊಂಡೆ. ಸಾಹಿತ್ಯ ಸಂಘವನ್ನು ಕಟ್ಟಿದೆ. ಆಗಾಗ ಖ್ಯಾತ ಲೇಖಕರನ್ನು ಕರೆಸಿ ಸನ್ಮಾನ ಮಾಡತೊಡಗಿದೆ. ಮುಂದೆ ಪ್ರಕಾಶಕನೂ ಆದೆ. ಈಗ ನನ್ನ ಮನಸ್ಸು ಒಬ್ಬ ಉತ್ತಮ ಸಂಗಾತಿಯನ್ನು ಬಯಸುತ್ತಿದೆ. ಅಣ್ಣ ಅತ್ತಿಗೆ ಮಧುಚಂದ್ರಕ್ಕೆ ಬಂದಾಗ ಅತ್ತಿಗೆ ಒಮ್ಮೆ ನಿಮ್ಮ ವಿಷಯವನ್ನು ಪ್ರಸ್ತಾಪಿಸಿದರು. ನನ್ನ ಗೆಳತಿ ಒಳ್ಳೆಯ ಲೇಖಕಿ, ಚಿಕ್ಕ ವಯಸ್ಸಾದರೂ ಅಪಾರ ಪ್ರತಿಭೆ ಇದೆ. ನೀವು ಅವಳ ಹಸ್ತಪ್ರತಿಯನ್ನು ಓದಿ ನೋಡಿ, ನಿಮಗೆ ಒಪ್ಪಿಗೆ ಎನಿಸಿದರೆ ನಿಮ್ಮ ಪ್ರಕಾಶನದಲ್ಲಿ ಅವಕಾಶ ಕೊಡಿ ಎಂದರು. ತಾವು ಓದಲು ತಂದಿದ್ದ ನಿಮ್ಮ ಹಸ್ತಪ್ರತಿಯನ್ನು ನನಗೆ ಕೊಟ್ಟರು. ಅವರ ಆಲ್ಬಂನಲ್ಲಿದ್ದ ನಿಮ್ಮ ಫೋಟೋವನ್ನು ನೋಡಿಯೇ ನಿಮಗೆ ಮರುಳಾದೆ. ನಿಮ್ಮ ಆ ಮುಗ್ಧ ಮನೋಹರ ಕಂಗಳು ನನ್ನ ಹೃದಯವನ್ನು ಸೆರೆ ಹಿಡಿದವು. ನಿನ್ನ ಕಾದಂಬರಿ ಓದಿದಾಗಂತೂ ನಿಮ್ಮ ಕಥಾರಚನೆ ಶೈಲಿಗೆ ಮತ್ತೆ ಮರುಳಾದೆ. ಒಂದು ಸಲ ನಮ್ಮ ಅತ್ತಿಗೆಯನ್ನು ಕಂಡು, ಅತ್ತಿಗೆ, ನಿಮ್ಮ ಗೆಳತಿಯ ಕಾದಂಬರಿ ನನಗೆ ಒಪ್ಪಿಗೆಯಾಗಿದೆ. ಒಮ್ಮೆ ಅವರನ್ನು ಕಂಡು ಮಾತಾಡಿ ಎಲ್ಲವನ್ನೂ ನಿರ್ಧರಿಸಬೇಕಾಗಿದೆ. ನೀವು ಕಾಗದ ಬರೆದು ನನ್ನ ಪರಿಚಯ ಮಾಡಿಸಿ, ನಾನೊಮ್ಮೆ ಅವರನ್ನು ಕಂಡು ಬರುತ್ತೇನೆ ಎಂದೆ. ಅವರು ಶುಭ ಸಮಾಚಾರವೊಂದನ್ನು ತಿಳಿಸಿ, ಬಯಕೆಯ ಕಾರಣಕ್ಕಾಗಿ ನಾನು ತವರಿಗೆ ಹೋಗಿ ಒಂದೆಂಟು ದಿನ ಆರೈಕೆ ಪಡೆದು ಬರುತ್ತಿದ್ದೇನೆ ಎಂದರು. ನಿಮ್ಮ ಎಸ್ಟೇಟಿನಲ್ಲಿ ನಡೆಸಿದ ನಮ್ಮ ಮಧುಚಂದ್ರ ಫಲಪ್ರದವಾಗಿದೆ ಎಂದು ನಮ್ಮ ಅಣ್ಣ ವಿಷಯವನ್ನು ಹಾಸ್ಯವಾಗಿ ತಿಳಿಸಿದರು. ನಾನು ಹೇಗಿದ್ದರೂ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನೇರವಾಗಿ ನನ್ನ ಜೊತೆ ಬನ್ನಿ, ಪತ್ರಗಿತ್ರದ ತಂಟೆಯೇ ಬೇಡ. ನನ್ನ ಆಪ್ತ ಗೆಳತಿ ಅವಳು. ಸರ್ಪ್ರೈಸ್ ವಿಸಿಟ್, ಸರ್ಪ್ರೈಸ್ ಸಂತಸದ ಸುದ್ದಿ ತಿಳಿಸಿದ ಹಾಗಾಗತ್ತೆ. ತನ್ನ ಚೊಚ್ಚಲ ಕಾದಂಬರಿ ಪ್ರಕಟವಾಗುತ್ತೆ ಅಂದಾಗ ಒಬ್ಬ ಹೊಸ ಲೇಖಕಿಗೆ ಅದೆಷ್ಟು ಸಂತಸವಾಗಬಹುದು. ನಾನು ಎದುರಿಗಿದ್ದು ಅವಳ ಸಂತಸದ ಆ ಕ್ಷಣಗಳನ್ನು ಕಾಣಬೇಕು ಎಂದರು. ಮುಂದೆ ನಿಮ್ಮ ಮನೆಗೆ ಬಂದೆವು.
ನಿಮ್ಮ ಮೋಹಕ ಮಾತುಗಾರಿಕೆ, ಹಂಸಲಾಸ್ಯದ ನಡಿಕೆ, ಮುಗ್ಧತೆಯಿಂದ ಕಣ್ಣರಳಿಸಿ ನೋಡುವ ಆ ವೈಖರಿಯೆಲ್ಲ ಇಷ್ಟವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಎತ್ತರದ ಬಗ್ಗೆಯೇ ನನಗೆ ಚಿಂತೆ ಇತ್ತು. ಫೋಟೋದಲ್ಲಿ ನಿಮ್ಮ ಎತ್ತರ ಗೊತ್ತಾಗಲಿಲ್ಲ. ಪಾಸ್ಪೋರ್ಟ್ ಸೈಜ್ ಫೋಟೋ ಅದು. ನನಗೆ ಹೆಚ್ಚು ಎತ್ತರವಾಗಿರೋ ಹುಡುಗಿಯರು ಅಂದರೆ ಆಗಲ್ಲ. ನಾನು ಇರೋದು 5 ಅಡಿ 3 ಅಂಗುಲ. ನಿಮ್ಮನ್ನು ನೋಡಿದ ಮೇಲೆ ಎಲ್ಲ ಚಿಂತೆಗಳು ಪರಿಹಾರವಾದವು. ನಿಮ್ಮ ಮನೆಯಲ್ಲಿದ್ದ ಆ ನಿಮ್ಮ ಗೆಳತಿ, ಅವರ ಹೆಸರು ಮರೆತಿದ್ದೇನೆ. ಅವರಂತ ಎತ್ತರವಾಗಿ ನೀವು ಇದ್ದಿದ್ದರೆ ದೇವರೇ ಗತಿ. ಜೊತೆಗೆ ಏನೋ ಶೋಕಸಾಗರದಲ್ಲಿ ಮುಳುಗಿದಂತಹ ಮುಖ ಅವರದು. ನನಗೆ ನಿಮ್ಮ ಆ ಲವಲವಿಕೆ, ಅರಳು ಉರಿದಂತಹ ಮಾತುಗಾರಿಕೆ ಇಷ್ಟವಾದವು. ನಿಮಗೆ ನಾನು ಸೂಚಿಸಿದ ಕಾವ್ಯನಾಮ ಇಷ್ಟವಾಗಿದೆಯೇ? ಅನುಪ್ರವೀಣ್. ನಿಮ್ಮ ಮೊದಲ ಕಾದಂಬರಿ ಪ್ರಕಟವಾಗುವಷ್ಟರಲ್ಲೇ ನಿಮ್ಮ ಕೊರಳಿಗೆ ತಾಳಿ ಕಟ್ಟಬೇಕೆಂದು ಇಷ್ಟಪಡುವೆ. ನಿಮ್ಮ ತಂದೆ ತಾಯಿ ಇಲ್ಲಿಗೆ ಬಂದರೆ ತಮ್ಮ ಅಳಿಯನಾದ ನನ್ನ ಸ್ಥಿತಿಗತಿಗಳ ಬಗ್ಗೆ ಕೇಳಿ ಸಂತಸ ಪಡುವರೆಂಬ ನಂಬಿಕೆ ನನಗಿದೆ. ಸಾಹಿತ್ಯ ಪ್ರಕಾಶ ಇದೆಲ್ಲ ಹವ್ಯಾಸಕ್ಕಾಗಿ. ನನಗೆ ಎಸ್ಟೇಟಿನಿಂದ ತುಂಬ ಆದಾಯವಿದೆ. ದ್ರಾಕ್ಷಿ ತೋಟ, ಮಾವಿನ ತೋಪು ಹಾಗೂ ಗುಲಾಬಿ ವನಗಳು ಪ್ರಮುಖ ಆದಾಯ ತರುವಂಥವು. ಇದಲ್ಲದೆ ಎಲ್ಲ ಬಗೆಯ ತರಕಾರಿಗಳನ್ನು ಬೆಳಿತೀನಿ. ಬಾಳೆ ತೋಟ ಹಾಗೂ 20ಕ್ಕೂ ಹೆಚ್ಚು ತೆಂಗಿನ ಮರಗಳಿವೆ. 50 ತೊಲಕ್ಕಿಂತ ಹೆಚ್ಚು ತಾಯಿಯವರ ಬಂಗಾರದ ಒಡವೆಗಳಿವೆ. ನಿಮಗೆ ಐಶ್ವರ್ಯ, ಪ್ರೀತಿ, ಪ್ರೇಮ ಯಾವುದರಲ್ಲೂ ಕೊರತೆ ಆಗದಂತೆ ನೋಡಿಕೊಳ್ಳುವೆ. ನೀವು ಈ ಪತ್ರಕ್ಕೆ ಉತ್ತರ ಕೊಡಿ. ನಿಮ್ಮ ಹಿರಿಯರಿಗೆ ವಿಷಯ ತಿಳಿಸಿ. ಮಾರ್ಚ್ನಲ್ಲಿ ನಮ್ಮ ವಿವಾಹವಾದರೆ ಏಪ್ರಿಲ್ನಲ್ಲಿ ಬೆಂಗಳೂರಲ್ಲಿ ನಿಮ್ಮ ಪುಸ್ತಕದ ಬಿಡುಗಡೆಯ ಸಮಾರಂಭ ಇಟ್ಟುಕೊಳ್ಳುವೆ. ಇಂತೆ ನಿಮ್ಮ ಪ್ರೀತಿಯ ಪ್ರವೀಣ್. ದೀರ್ಘವಾದ ಕಾಗದವನ್ನು ಓದಿದ ಅನುರಾಧ ಗೆಳತಿಗೂ ಅದನ್ನು ಹೇಳಿದಳು. ಶಶಿಕಲಾ ನಗುತ್ತಾ, ಪ್ರಕಾಶನ ಹಾಗೂ ಲೇಖಕಿಯ ಒಂದು ಸುಂದರ ಪ್ರೇಮ ಪ್ರಕರಣ ಎಂದಳು. ನಾವು ಈ ದಿನ ನವ್ಯಳನ್ನು ಭೇಟಿ ಮಾಡಿ ಬರೋಣ, ಅವರ ಗುಣ ಸ್ವಭಾವಗಳ ಬಗ್ಗೆ ತಿಳಿಯಬೇಕಲ್ಲ ಎಂದಳು. ಮಧ್ಯಾಹ್ನ 2 ಗಂಟೆಗೆ ರಿಕ್ಷಾದಲ್ಲಿ ಇಬ್ಬರು ನವ್ಯಳ ಮನೆಗೆ ಬಂದರು. ನವ್ಯ ಅವರನ್ನು ನಗುತ್ತಾ ಸ್ವಾಗತಿಸಿದಳು. ಹಾರ್ಟಿ ಕಂಗ್ರಾಟ್ಸ್ ನಮ್ಮಿ, ಮುದ್ದು ಮಗನ ತಾಯಿಯಾಗ್ತಾ ಇರೋದಕ್ಕೆ ಎಂದಳು ಅನುರಾಧ. ಓ ಮೈ ಗಾಡ್, ಯಾರು ಹೇಳಿದರು ಎಂದು ಆಶ್ಚರ್ಯದಿಂದ ಕೇಳಿದಳು. ಬೆಳಗ್ಗೆ ನನ್ನ ಕನಸಲ್ಲಿ ನೀನೇ ಹೇಳಿದೆ ಎಂದಳು. ನವ್ಯಳ ತಾಯಿ ಕಾಫಿಯನ್ನು ತಂದರು. ಚೆನ್ನಾಗಿದ್ದೀಯೇನಮ್ಮ, ನಿನಗೆ ಎಲ್ಲಾದರೂ ವರ ನೋಡ್ತಿದ್ದಾರಾ ಎಂದರು. ನವ್ಯ ಹಾಗೆ, ನಾನು ಗ್ರಾಜ್ಯುಯೇಟ್ ಅಲ್ವಲ್ಲ ಆಂಟಿ ಎಂದಳು. ಆಕೆ ನಕ್ಕು, ಗ್ರಾಜ್ಯುಯೇಟ್ ಆದವರು ಮಾತ್ರ ವಿವಾಹ ಆಗ್ಬೇಕಂತಿದ್ಯಮ್ಮ, ಕಂಕಣ ಬಲ ಒದಗಿ ಬಂದಾಗ ಮದುವೆ ಆಗ್ಬಿಡುತ್ತೆ ಎಂದರು. ಕಾಫಿ ಕುಡಿದು ನವ್ಯಳ ಕೋಣೆಗೆ ಹೋದರು. ಮಾತಿನ ಮಧ್ಯ ಅನುರಾಧ, ನಮ್ಮಿ, ನಿನ್ನ ಮೈದುನನ ಸ್ವಭಾವ ಹೇಗೆ ಎಂದಳು. ಏಕೆ ಹೀಗೆ ಕೇಳ್ತಿ? Perfect gentleman.
ಅಷ್ಟು ಶ್ರೀಮಂತಿಕೆ ಇದ್ದರೂ ಕುಡಿತ, ಇಸ್ಪೇಟ್, ಹೆಣ್ಣು ಯಾವ ಅಭ್ಯಾಸವೂ ಇಲ್ಲ. ಹೇಳಲು ಕೇಳಲು ಹಿರಿಯರಿಲ್ಲ. ಆದರೂ ಅವರು ದಾರಿ ತಪ್ಪಿಲ್ಲ. ತಂದೆ ತಾಯಿಯರ ತಿಥಿಯನ್ನು ವೈದಿಕ ವಿಧಾನದಲ್ಲಿ ಮಾಡಿ ಬ್ರಾಹ್ಮಣರಿಗೆ ಊಟ ಹಾಕಿಸ್ತಾರೆ. ಸಾಹಿತ್ಯ ಸಭೆ, ವಿಚಾರಣ ಸಂಕಿರಣ ನಡೆಸಿ ಆ ರಾತ್ರಿ ಯಾವುದಾದರೂ ರಾಜ್ಯ ಪ್ರಶಸ್ತಿ ವಿಜೇತ ಪುಸ್ತಕ ಅಥವಾ ತಾವು ಮೆಚ್ಚಿದ ಒಂದು ಸಾಹಿತ್ಯ ಕೃತಿಯ 200 ಪ್ರತಿಗಳನ್ನು ಕೊಂಡು ಸಭೆಯಲ್ಲಿನ ಓದುಗರಿಗೆ ಉಚಿತವಾಗಿ ಹಂಚ್ತಾರೆ. ಅವರಿಗೆ ಗೆಳೆಯರ ಬಳಗ ಜೋರಿದೆ. ಒಂದೊಂದು ಸಲ ಅವರು ಮಾಡೋ ಎಸ್ಟೇಟಿನ ಸಭೆಗೆ 200-300 ಜನ ಬರ್ತಾರೆ ಎಂದಳು. ಆಗಾಗ ಸಂಗೀತ ಸಭೆಯನ್ನೂ ಸಹ ಅವರು ನಡೆಸ್ತಾರೆ. ಕೀಬೋರ್ಡ್ ಹಾಗೂ ಕ್ಯಾರಿಯೋನೆಟ್ ವಾದನದಲ್ಲಿ ಪರಿಣಿತರು. ಸಂಗೀತ, ಸಾಹಿತ್ಯ ಹೀಗೆ ಒಳ್ಳೆಯ ಹವ್ಯಾಸಗಳಿಗೆ ಅವರ ಹಣ ಖರ್ಚಾಗುತ್ತೆ. ನಮ್ಮತ್ತೆಯ ಅಣ್ಣ ಶ್ರೀಮಂತರ ಕಾಂಟ್ರಾಕ್ಟರ್. ತಮ್ಮ ಮಗಳನ್ನು ಅವರಿಗೆ ಕೊಡಬೇಕಂತ ಪ್ರಯತ್ನಿಸಿ ಸೋತರು ಎಂದಳು. ಏಕೆ, ಆ ಹುಡುಗಿ ಚೆನ್ನಾಗಿರಲಿಲ್ಲವೇ ಎಂದಳು. ಈ ಶಶಿಕಲಾಳಷ್ಟು ಚೆಲುವೆಯಲ್ಲ, ಆದರೆ ಕುರೂಪಿ ಏನಲ್ಲ. ನನ್ನ ನಿನ್ನ ಮಟ್ಟಿಗೆ ಲಕ್ಷಣವಾಗಿಯೇ ಇದ್ದಾಳೆ. ಆದರೆ ಏಕೋ ನನ್ನ ಮೈದುನ ಆಕೆಯನ್ನು ಒಪ್ಪಲಿಲ್ಲ. ಸಾಹಿತ್ಯ ಸಂಗೀತ ಬಲ್ಲ ಹುಡುಗಿಗೆ ಫಸ್ಟ್ ಪ್ರಿಫರೆನ್ಸ್ ಅಂತಿದ್ದರು. ಅವರ ಗೆಳೆಯ ಬಳಗದಲ್ಲಿ ಸಾಹಿತ್ಯಾಸಕ್ತರ ಗುಂಪಲ್ಲಿ ಕೆಲವು ಹೆಣ್ಮಕ್ಕಳೂ ಇದ್ದಾರೆ. ಅದೆಲ್ಲ ಇರಲಿ, ಏಕೆ ಅವರ ಬಗ್ಗೆ ಇಷ್ಟು ಆಳವಾಗಿ ವಿಚಾರಿಸ್ತಿದ್ದೆ ಎಂದಳು. ಅವರು ನನ್ನನ್ನು ಇಷ್ಟಪಟ್ಟಿದ್ದಾರೆ, ಮದುವೆಯಾಗಲು ಆಶಿಸಿ ಪತ್ರವನ್ನೂ ಬರೆದಿದ್ದಾರೆ ಎಂದಳು. ಆ 4 ಪುಟದ ಪತ್ರವನ್ನು ನವ್ಯಳಿಗೆ ಕೊಟ್ಟಳು. ನವ್ಯ ಪತ್ರವನ್ನು ಓದಿ, ನಿನ್ನ ಅದೃಷ್ಟ ಚೆನ್ನಾಗಿದೆ ಅನು, ನೀನು ಅವರನ್ನು ವಿವಾಹವಾದರೆ ಖಂಡಿತ ರಾಜವೈಭವದಲ್ಲಿ ಸುಖವಾಗಿ ಇರುತ್ತೀಯ. ಅವರಪ್ಪನ ಕಾಲದಿಂದ ಎಸ್ಟೇಟು ಆದಾಯದಿಂದ ಬಂದ ದುಡ್ಡನ್ನು ಬ್ಯಾಂಕಿನಲ್ಲಿ ಇಟ್ಟಿರುವುದರಿಂದ ಅದರ ಮೊತ್ತವೇ 20 ಲಕ್ಷದವರೆಗೆ ಇದೆ. ಅವರು 10 ಲಕ್ಷದವರೆಗೆ ಖರ್ಚು ಮಾಡಿ ತಾಯಿಯ ಹೆಸರಿನಲ್ಲಿ ಮಾಧವಿ ಬುಕ್ ಹೌಸ್ ಓಪನ್ ಮಾಡ್ತಾ ಇದ್ದಾರೆ. ಜೊತೆಗೆ ವಸಂತ ಮಲ್ಲಿಗೆ ಪ್ರಕಾಶನದಿಂದ ವರ್ಷಕ್ಕೆ ಏನಿಲ್ಲ ಅಂದ್ರೂ 10 ಪುಸ್ತಕಗಳಾದರೂ ಹೊರತರಬೇಕಂತಿದ್ದಾರೆ. ಪ್ರವೀಣನ ವ್ಯವಹಾರ ಈ ದಿನಗಳಲ್ಲಿ ಲಾಭದಾಯಕ ಉದ್ಯೋಗವೇನಲ್ಲ. ಆದರೆ ಇವರಿಗೆ ಅದರಿಂದ ದುಡ್ಡು ಮಾಡಬೇಕೆಂದೇನಿಲ್ಲ. ಎಸ್ಟೇಟಿನ ಉತ್ಪನ್ನಗಳಿಂದ ವರ್ಷಕ್ಕೆ 5-6 ಲಕ್ಷ ರೂಪಾಯಿಗಳ ಆದಾಯ ಇದೆ. ಬೆಂಗಳೂರಲ್ಲಿ ಅವರ ತಂದೆ ಕೊಂಡುಕೊಂಡ 2 ಬಂಗಲೆಗಳಿವೆ. ಆ ಪೈಕಿ ಒಂದನ್ನು ಬುಕ್ ಹೌಸ್ ಮಾಡ್ತಾ ಇದ್ದಾರೆ ಎಂದಳು. ಅನಸೂಯ ಮಾತಾಡಿ, ನನಗೇನೋ ನಿಮ್ಮ ಮೈದುನನನ್ನು ನೋಡಿ ತುಂಬ ಇಷ್ಟವಾಯಿತು. ಅವರ ಪತ್ರವನ್ನು ಓದಿ ಪೂರ್ತಿ ಮರುಳಾದೆ. ರಾತ್ರಿ ನಮ್ಮ ತಂದೆ ತಾಯಿ ಬಂದ ಮೇಲೆ ಈ ವಿಷಯ ಹೇಳ್ತೇನೆ. ಈ ವಾರದಲ್ಲಿ ಹೋಗಿ ಅವರನ್ನು ಭೇಟಿ ಮಾಡಿ ಬರ್ತೀವಿ ಎಂದಳು. ಗೆಳತಿಯ ಜೊತೆ ಮನಬಿಚ್ಚಿ ಮಾತಾಡಿ ಅನುರಾಧ ಮನೆಗೆ ಬಂದಳು. 6ನೇ ಭಾಗದಲ್ಲಿ ಈ ಕತೆ ಮುಂದುವರಿಯುತ್ತದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.